ಸಿದ್ದರಾಮಯ್ಯ ಅವರಿಗೆ ಈ ಪರಿಸ್ಥಿತಿ ಬರ್ಬೇಕಾದ್ರೆ ಕಾರಣ ಯಾರಪ್ಪ? ರಾಕೇಶ್ ಪಾಪಣ್ಣ ಅವ್ರ ಅಪ್ಪನಾಸ್ತಿ. ಅವರು ನೂರ್ ಸೈಟು ನೂರ್ ನಲ್ವತ್ತು ಸೈಟು ಬಂದ್ರೆ ನಿನ್ಗೇನಪ್ಪ ಕಷ್ಟ? ರಾಕೇಶ್ ಪಾಪಣ್ಣಂಗ ನೂರ್ ನಲ್ವತ್ತು ನೂರ್ ಇಪ್ಪತ್ತು ಸೈಟ್ ಬಂದ್ಬಿಡುತ್ತೆ ಅಂತ ಹೇಳಿ ಒಟ್ಟವ್ರಿ ಪಟ್ಕೊಂಡ್ ನೀನು ನೀನ್ ಹೋಗಿ ಲೆಟರ್ ಕೊಟ್ಟಿಲ್ಲಪ್ಪ. ನಿನ್ ಚೇಂಬರ್ ಕರೆದು ಮಾತಾಡದಷ್ಟು ನಿನ್ಗೆ ಅಧಿಕಾರ ಇತ್ತಿಲ್ಲಪ್ಪ ಮೂಡಾಧ್ಯಕ್ಷನ್ಗ.
ರಾಕೇಶ್ ಪಾಪಣ್ಣವರು ಕಾಂಗ್ರೆಸ್ ಅಲ್ಲಿ ಇರೋದಲ್ವ ಸರ್, ಅವ್ರಿಗೂ ಮರಿಗೌಡರಿಗೆ ಏನ್ ಟೆರಿಟೋರಿಯಲ್ ಫೈಟ್ ಅಂತ?
ಅಲ್ಲಪ್ಪ, ರಾಕೇಶ್ ಪಾಪಣ್ಣ ಬೆಳೆದ್ ಬಿಟ್ರೆ ನನ್ ತುಳಿದು ಬಿಡ್ತಾನ. ಅವನ್ನ ಅವನ್ನ ನಾನ್ ಮೆಟ್ಟಿಗೆ ಇರ್ಬೇಕು ಹೊರತು ನನ್ನ ಅವನ್ ಮೆಟ್ಟಿಗೆ ಇರಬಾರ್ದು ಅಂತ ಮರಿಗೌಡರು. ನೀನು ಒಂದ್ ಐವತ್ತು ಎಕರೆ ಮಾಡಿ ನಿಮ್ಮ ಅಪ್ಪನ ಆಸ್ತಿ ಇದ್ದು ನೀನೊಂದು ಲೆವಿಟ್ ಆಗಿದ್ರೆ ರಾಕೇಶ್ ಪಾಪಣ್ಣಂಗ ನಿನಗೂ ಐವತ್ತು ಸೈಟು ನೂರು ಸೈಟು ಬರೋದು. ಪಾರ್ವತಮ್ಮನೇ ಇವತ್ತು ಅವ್ ನಮ್ಮ ಯಜಮಾನರಿಗೆ ಇಂಥ ಪ್ರಾಮಾಣಿಕರಿಗೆ ಇವರು ಇಂಥ ನೌತನ್ ಮಡಗದ್ರಲ್ಲ ಅಂತ ಹದಿನಾಲ್ಕು ಸೈಟ್ ಕೊಟ್ಟ ಮೇಲೆ ಮರಿಗೌಡರು ಒಂದು ಗಂಟೆ ಉಳಿಯಂಗಿಲ್ಲ, ಮೂಡದಲ್ಲಿ ಕೂರಂಗಿಲ್ಲ. ನಮ್ಮಿಂದ ಇನ್ನೊಬ್ರಿಗೆ ನೋವಾಗಿದೆ ಅಂದಿದ್ರೆ ಒಂದು ವಾರ ಸೆಕೆಂಡು ಸೆಕೆಂಡು ರಾಜ್ಯದ ಮುಖ್ಯಮಂತ್ರಿ ಇರಯ ಅಂದ್ರೆ ಇರ್ತಿದ್ದಿಲ್ಲ ಆ ಸ್ಥಾನದಲ್ಲಿ. ಇನ್ನು ಮೂಡ ಚೇಂಬರ್ ಅಲ್ಲಿ ಕೂತ್ಕೊಂಡು ದಿನ ಪ್ರೆಸ್ ಮೀಟ್ ಮಾಡೋಣಲ್ರಿ. ಜಿ ಟಿ ದೇವೇಗೌಡರು ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡಿಲ್ವಾ? ಗೊತ್ತಿಲ್ವ ನಮ್ಗೆ ಇತಿಹಾಸ? ಎಲ್ಲವೂ ಸನ್ಮಾನ ಸಿದ್ದರಾಮಯ್ಯ ಸಾಹೇಬ್ರಿಗ, ಮಹಾದೇವಪ್ಪರ್ಗ, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗ ಎಲ್ರಿಗೂ ಗೊತ್ತು. ನಾನು ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕೋತೀನಿ, ಮರಿಗೌಡರು ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕೊಳ್ಳಿ, ಇಬ್ರು ಸತ್ಯ ಮಾಡೋಣ. ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕ ಸತ್ಯ ಮಾಡಿ ಅಲ್ಲಿ ಆ ಚಾಮುಂಡಿ ತಾಯಿ ಮುಂದ್ಗಡೆ ಹೇಳೋಣ. ಅವ್ನ್ ಡಬಲ್ ಗೇಮ್ ಮಾಡಿದಾನೆ ಅಂತ ನಾನು ಹೇಳ್ತೀನಿ. ನಾನು ಅವ್ನ್ ಕಂಡಿದ್ದ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದ, ಕಣ್ಣು ಮರಿಯಾಗಿದ್ದ ಅಂತ ಅವನು ಹೇಳಿ.
ಬಟ್ ನೀ ಸಿದ್ದರಾಮಯ್ಯನವರೇ ನಿಮ್ಮನ್ನ ಹೆಸರನ್ನ ಪ್ರಿಫರ್ ಮಾಡಿಲ್ಲ, ಅನೌನ್ಸ್ ಮಾಡಿದ್ರು. ಮರಿಗೌಡ್ರಿಗೆ ಯಾಕೆ ನಿಮ್ ಕಂಡ್ರೆ ಇಷ್ಟೊಂದು ವಿರೋಧ ಯಾಕೆ ಮಾಡಿದ್ರು?
ಮರಿಗೌಡನ ಹಿಂಬಾಲಕರು ಯಾರು ಜಿ ಟಿ ದೇವೇಗೌಡರ ಮನೆಗೆ ಹೋಗಿದ್ರು ಅಂತ ಮರಿಗೌಡರು ಕೇಳಿ, ಯಾತಕ್ಕಾಗೋಗಿದ್ರು? ಯಾರು ಎಲೆಕ್ಷನ್ ನಿಂತಿರೋರು ಸ್ವಂತ ಮರಿಗೌಡರ ಹಿಂಬಾಲಿಕರೇ ಜಿ ಟಿ ದೇವೇಗೌಡರ ಮನೆಗೆ ಯಾಕೆ ಕೂತಿದ್ರು ಬೆಳಿಗ್ಗೆ ಒಂಬತ್ತು ಗಂಟೆಗೆ?
ತುಂಬಾ ಭಾವುಕರಾಗಿದ್ರು, ನನ್ಗೆ ಹುಷಾರಿಲ್ಲ, ಆರೋಗ್ಯ ತಪ್ಪಿಡ್ತು, ನಾನು ಮೂಡ ಅಧ್ಯಕ್ಷರಾಗಿದ್ದಾಗ ನಮ್ಮ ಮನೆ ದೇವರು ಸಿದ್ದರಾಮಯ್ಯನವ್ರಿಗೆ ಈ ತರ ಪರಿಸ್ಥಿತಿ ಬಂದ್ಬಿಡ್ತು ಅಂತೇಳಿ ಮರಿಗೌಡರು ತುಂಬಾ ಭಾವುಕರಾಗಿ ಮಾತನಾಡಿದ್ರು ನಿನ್ನೆ.
ಮರಿಗೌಡರು ಭಾವುಕನಾಗಿ ಮಾತಾಡಿದ್ದು ಅವೆಲ್ಲ ನಾಟಕ. ಮರಿಗೌಡನ ಇತಿಹಾಸ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಜನಕ್ಕೆ ಎಲ್ರಿಗೂ ಗೊತ್ತು. ನಾನು ಹೇಳಿದ್ರಲ್ಲ, ನಮ್ಮ ಜಾತಿಯವರಿಂದಲೇ ನನಗೆ ತೊಂದರೆ ಆಯಿತು ಅಂತ. ನನ್ನ ನಿನ್ನ ಜಾತಿಯವರು ಇಲ್ಲ ಅಂದರೆ ನೀನು ಎಲ್ಲಪ್ಪ ಬೆಳೀತಿದ್ದೆ ಮರಿಗೌಡ್ರೆ? ಒಂದು ಸೊಸೈಟಿಲಿ ನೀವು ಅಕ್ಕಿ ಕೊಟ್ಕೊಂಡಿದ್ದಂಥ ಮರಿಗೌಡ ಇವತ್ತು ಸಾಯಾಬ್ರ ನೆರಳಲ್ಲಿ ಸಾಯಾಬ್ರ ಮುಖ ನೋಡ್ಕೊಂಡು ನಿನ್ನ ಗ್ರಾಮ ಪಂಚಾಯಿತಿಯಿಂದ, ತಾಲೂಕ್ ಪಂಚಾಯಿತಿಯಿಂದ, ಜಿಲ್ಲಾ ಪಂಚಾಯಿತಿವರೆಗೂ ಗೆಲ್ಸ್ಕೊ ಬಂದಂಥವ್ರು ನಿಮ್ಮ ಜನ ಲೋಪ. ಇವತ್ತು ನಮ್ಮ ಜನದಿಂದ ನನಗೆ ಭಾರಿ ತೊಂದರೆ ಆಗಿದೆ, ರಾಜ್ಯದ ಜನದಿಂದ ಅಂತೀಯಲ್ಲಪ್ಪ. ಅದಕ್ಕಪ್ಪ ಸಿದ್ದರಾಮಯ್ಯ ಅವ್ರಿಗೆ ಈ ಪರಿಸ್ಥಿತಿ ಬರ್ಬೇಕಾದ್ರೆ ಕಾರಣ ಯಾರಪ್ಪ? ರಾಕೇಶ್ ಪಾಪಣ್ಣ ಅವರ ಅಪ್ಪನಾಸ್ತಿ.
ಅವ್ರ ತಾತನ ಆಸ್ತಿ, ಅವರು ನೂರು ಸೈಟೋ ನೂರ ನಲ್ವತ್ತು ಸೈಟೋ ಬಂದರೆ ನಿನಗೇನಪ್ಪ ಕಷ್ಟ? ರಾಕೇಶ್ ಪಾಪಣ್ಣಂಗೆ ನೂರ ನಲ್ವತ್ತು ನೂರಿಪ್ಪತ್ತು ಸೈಟ್ ಬಂದ್ಬಿಡುತ್ತೆ ಅಂತೇಳಿ ಒಟ್ಟವ್ರಿ ಪಟ್ಕೊಂಡು ನೀನು ನೀನು ಹೋಗಿ ಲೆಟ್ರ್ ಕೊಟ್ಟಿಯಲ್ಲಪ್ಪ, ನಿನ್ನ ಚೇಂಬರ್ ಕರೆದು ಮಾತಾಡ್ದಷ್ಟು ನಿನಗೆ ಅಧಿಕಾರ ಐತಿಲ್ಲಪ್ಪ Muda ಅಧ್ಯಕ್ಷನ್ಗೆ? ಯಾವ ಅಧಿಕಾರಿನೂ ಕರೆದು ನೀನು ಚೇಂಬರಲ್ಲಿ ಕುಣ್ಸ್ಕೊಂಡು ಮಾತಾಡ್ಬೋದಾಯ್ತಲ್ಲ, ಡಿಸ್ಕಸ್ ಮಾಡ್ಬೋದಾಯ್ತಲ್ಲ, ನೀನು ಲೆಟ್ರ್ ಕೊಡೋಂಥ ಭ್ರಮೆ ಏನಿತ್ತು? ನೀನು ಒಂದು ಐವತ್ತು ಎಕರೆ ಮಾಡಿ ನಿಮ್ಮ ಅಪ್ಪನ ಆಸ್ತಿ ಇದ್ದು ನೀನೊಂದು ಲೆವಿಟ್ ಆಗಿದ್ರೆ ಆ ರಾಕೇಶ್ ಪಾಪಣ್ಣಂಗೆ ನಿನಗೂ ಐವತ್ತು ಸೈಟೋ ನೂರು ಸೈಟೋ ಬರೋದು, ಅವನಿಗೆ ನೂರು ಸೈಟು ನೂರ ನಲ್ವತ್ತು ಸೈಟ್ ಬಂದ್ಬಿಡುತ್ತೆ ಅಂತ ನೀನು ಯಾರ್ಯಾರ ಮಾತನ್ನೋ ಕೇಳ್ಕೊಂಡು ಲೆಟ್ರ್ ಕೊಟ್ಟು ಇವತ್ತು ನಮ್ಮ ಸಾಯಾಬ್ರಿಗೆ, ನಮ್ಮ ಸಾಯಾಬ್ರೊಬ್ಬರು ಮನ್ಸು ಮಾಡಿದವ್ರೆ ಇಡೀ ಕರ್ನಾಟಕ ಮನ್ಸು ಮಾಡಿದ್ರೆ ತಾನು ನೀನು Muda ಚೇರ್ಮನ್ ಆಯ್ತಿದ್ಯಪ್ಪ. ಇವತ್ತು ಅವ್ರ ಮನೆಗೆ ನೀನು ಮಿತ್ತಾಗ್ಬಿಟ್ಟಿಯಲ್ಲಪ್ಪ, ಕಂಟಕ ಆಗ್ಬಿಟ್ಟಿಯಲ್ಲಪ್ಪ. ನೋಡ್ರಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮರೀಗೌಡ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಲ್ಲಿವರೆಗೆ ಗಂಟೆ ಇರ್ತಾನೆ ಅಲ್ಲಿವರೆಗೆ ಗಂಟ ನಮ್ಮ ಕಾಂಗ್ರೆಸ್ ಪಕ್ಷ ಜನನ ಒಡೆದಾಳುವ ಕೆಲಸನೇ ಮಾಡ್ತಾನೆ ಹೊರತು ಒಗ್ಗಟ್ಟು ಕೂಡಿ ಕೆಲಸ ಮಾಡುವಂಥ ಪರಿಸ್ಥಿತಿ ಅವನ ಮನಸ್ಥಿತಿಯಲ್ಲಿ ಇಲ್ಲ. ಎಲ್ಲರನ್ನು ಬೇಡ, ಅವ್ರ ಜಾತಿಯವ್ರನ್ನ ಎಷ್ಟು ಬದುಕಿಸಿದನಪ್ಪ? ನಿನಗೇನು ಮಕ್ಕಳಿದ್ದಾವಪ್ಪ? ನೀನು ಯಾರಾಗ ಮಾಡ್ಬೇಕಪ್ಪ? ಈಗ ಎರಡು ಕೋಟಿ ಮನೆ ತಗೊಂಡಿದ್ರೆ ನಾನು ಹೆಂಡ್ತಿಗೆ ಎಂಬತ್ತು ಲಕ್ಷ ಬಂದ್ಬಿಡ್ತು ರಿಟೈರ್ಡ್ ದುಡ್ಡು ಅಂದಿಲ್ಲಪ್ಪ. ಆಯ್ತು ಕಣಪ್ಪ, ಮೂರು ಕೋಟಿ ಕೊಡಿಸ್ತೀನಿ, ನೀನು ಮನೆ ಬರ್ಕೊಡ್ತೀಯಪ್ಪ? ಆ ಮನೆಯ ಎಂಟು ಕೋಟಿ ಕೊಟ್ಬಿಟ್ಟು ಮನೆ ತಕೊಂಡು ನಾನು ಹೆಂಡ್ತಿ ದುಡ್ಡು ಬಂದ್ಬಿಟ್ಟಿತ್ತು, ಐವತ್ತು ಲಕ್ಷ ಲೋನ್ ಹಾಕ ತಕ್ಕಂದಿ ಅಂತ ಅಂದಿಲ್ಲ. ಯಾವ ಮಕ್ಳಿಗೆ ಬೇಕಾಗಿತ್ತಪ್ಪ? ಯಾವ್ದಾರ ದೇವಸ್ಥಾನಕ್ಕೆ, ಒಂದು ಅನಾಥ ಆಶ್ರಮಕ್ಕೆ ದಾನ ಮಾಡಯ್ಯಪ್ಪ, ಒಪ್ಕೊಳ್ಳೋರಲ್ಲ, ನಾಲ್ಕು ಜನ ಬದುಕರಲ್ಲ. ಇವತ್ತು ಈ ರಾಜ್ಯದಲ್ಲಿ ಅಶಾಂತಿ ಎಲ್ಲ ಕಣ್ಣೀರು ಹಾಕ್ಬೇಕಾದ್ರೆ, ಎಲ್ಲ ನೋವನ್ನು ಅನುಭವ ಅನುಭವಿಸ್ಬೇಕಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಪ್ರಾಮಾಣಿಕನಿಗೆ ಈ ರೀತಿ ಆಯ್ತಲ್ಲ ಅಂತ ಎಲ್ಲ ಸಂಕಟ ಆಯ್ತಾ. ಅದಕ್ಕಂದ್ರೆ ಎಲ್ರಿಗೂ ನಮ್ಮ ಜಮೀನಲ್ಲಿ ಕೆಲಸ ಮಾಡೋರು ಅಯ್ಯೋ ಅಂತಾರೆ. ಸಿದ್ದರಾಮಯ್ಯ ಅವ್ರಿಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ನಲ್ಲ, ಎಂತೆಂಥ ಒಳ್ಳೆ ಕೆಲಸವನ್ನು ಮಾಡಿದರೆ ಈ ರಾಜ್ಯದಲ್ಲಿ ಅವರು. ಯಾರಪ್ಪ ತಂದವರು? ಮರಿಗೌಡ್ರ ಎನ್ನ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಕುದುರೆ ಎಂಥದ್ದು ಕುಟ್ಟ ಕುದುರೆ ಏರ್ನಿಲ್ಲ, ಏರುವವನಲ್ಲ ಧೀರನೂ ಅಲ್ಲ. ಹಾಂ, ನನ್ನ ನಾವೆಲ್ಲ ಒಂದು ಚೂರು ಹೆಚ್ಚು ಕಡಿಮೆ ಆಗಬೇಕಾದ್ರೆ ಎಲ್ಲೆಲ್ಲಿ ಕೂತ್ಕೊಂಡು ನೀನು ಎಲೆಕ್ಷನಲ್ಲಿ ಯಾವ್ಯಾವ ಹೋಟ್ಲಲ್ಲಿ ಕೂತ್ಕೊಂಡು ಬುಕ್ ಆಯ್ತಿದ್ಯಪ್ಪ? ಯಾವ್ಯಾವ ಹೋಟ್ಲಲ್ಲಿ ಕೂತ್ಕೊಂಡು ಬುಕ್ ಆಯ್ತೆ ನಮ್ಗೇನು ಗೊತ್ತಿಲ್ವ ಇತಿಹಾಸ?
ಅವರು ತುಂಬ ಸೀರಿಯಸ್ ಆಗಿ ನಿಮ್ಮ ಜೊತೆಗೆ ಬಂದರು, ಪ್ರಚಾರವನ್ನು ಮಾಡ್ತಿದ್ರು, ಬೆಳಗ್ಗೆಯಿಂದ ಸಂಜೆ ಗಂಟ ನಿಮ್ಮ ಜೊತೆಲೇ ಇರ್ತಾ ಇದ್ರು, ಸಾಕಷ್ಟು ಸ್ಟ್ರಾಟಜಿಯನ್ನು ಮಾಡಿದ್ವಿ. MavinahalliSiddegowda ಸ್ವಯಂಕೃತ ಅಪರಾಧದಿಂದ ಕಾಂಗ್ರೆಸ್ ಸೋಲಾಯಿತು ಅಂತ ಹೇಳ್ತಾರೆ ಅವರು.
ನೋಡಿ, ನಾಲ್ಕು ಗಂಟೆ ಐದು ಗಂಟೆ ಗಂಟೆ ಸಾಯಾಬ್ರು ಅವ್ನ ಜೊತೆಲಿ ಕಟ್ಕೊಂಡು ಮಾಡು ಅಂತ ಹೇಳಿದರು. ಹಾಂ, ಸಿದ್ದರಾಮಯ್ಯ ಸಾಹೇಬರು ಮರಿಗೌಡನ ಕರ್ಕೊಂಡು ಮಾಡಯ್ಯ ಜೊತೆಲಿ ಎಲ್ಲರನ್ನು ಕೂಡ್ಸ್ಕೊಂಡು ಅಂತ. ಬೇರೆ ಲೀಡ್ರ್ಗಳು ಕಾರ್ಯಕರ್ತರುಗಳು ಮಾಡಿದ್ರಲ್ಲ, ಈಗ ರಾಕೇಶ್ ಪಾಪಣ್ಣ ಎಷ್ಟು ಆನೆಸ್ಟಾಗಿ ಮಾಡಿದ್ರು, ಜನ ಎಲ್ಲರನ್ನು ಒಗ್ಗಟ್ಟು ಕೂಡಿಸ್ಕೊಂಡು. ಈಗ ಮಾದೇಗೌಡ, ಬಸವಣ್ಣ, ಕೆಂಪು ನಾಯಕರವರು ಇನ್ನೂ ಹಲವಾರು ಲೀಡರ್ಗಳು ಎಷ್ಟು ಪ್ರಾಮಾಣಿಕವಾಗಿ ದುಡಿದ್ರು. ನೀನೇನು ಮಾಡ್ತಿದ್ಯಪ್ಪ? ನಾಲ್ಕು ಗಂಟೆ ಗಂಟೆ ನಂತವು ಕ್ಯಾನ್ವಸ್ ಮಾಡೋದು, ನಾಲ್ಕು ಗಂಟೆ ಮೇಲೆ ಬಂದು ಬಂದು ಅಂದ್ಬಿಟ್ಟು ಹೋಗ್ಬಿಟ್ಟು ಯಾರ್ಯಾರನ್ನ ಕರ್ಕೊಂಡು ನೀನು ಯಾವ್ಯಾವ ಹೋಟ್ಲಲ್ಲಿ ನೀನು ಏನೇನು ಮೀಟಿಂಗ್ ಮಾಡ್ತಿದ್ದೆ ಅಂತ ಜನಕ್ಕೆ ಗೊತ್ತಿಲ್ಲಪ್ಪ. ಯಾರು ಯಾರು ನಿಂತವ್ರೆ ಎಲೆಕ್ಷನ್ಗೆ, ಯಾರ್ಯಾರು ಲೀಡರ್ಗಳವ್ರೆ ನಮಗೆ ವಿರುದ್ಧವಾಗಿರೋಂಥವ್ರನ್ನೆಲ್ಲ ಕೂತ್ಕೊಂಡು ಮಾತಾಡಿ ಹೆಂಗೆ ಹೆಂಗೆ ಬೇಕು ಹಂಗೆ ವಾಸುವಣ್ಣ ಜೊತೆಲಿ ಕೂತ್ಕೊಂಡು ಮಾತಾಡಿದ್ನಿಲ್ವಾ? ಜಿ ಟಿ ದೇವೇಗೌಡರ ತಗೋ ಜೊತೆಲಿ ಕೂತ್ಕೊಂಡು ಮೀಟಿಂಗ್ ಮಾಡಿಲ್ವಾ? ಗೊತ್ತಿಲ್ವ ನಮಗೆ ಇತಿಹಾಸ? ಎಲ್ಲವೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗ, ಮಹಾದೇವಪ್ಪರ್ಗ, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗ, ನಮ್ಮ ವೆಂಕಟೇಶ್ ಪ್ರಿಯಾಪಟ್ಟಣದ ವೆಂಕಟೇಶ್ ಅಣ್ಣಂಗೆ ಎಲ್ರಿಗೂ ಗೊತ್ತು. ರೇ, ಇನ್ನು ಎಷ್ಟು ಓಟು? ಬೂತ್ಗೆ ಇಪ್ಪತ್ತೈದು ಓಟು. ನಮಗೆ ಎಲ್ಲ ಯಾರು ಆಶ್ವಾಸನೆ ಕೊಟ್ಟಿದ್ರು ಅವರೆಲ್ಲರನ್ನೂ ಕಟ್ ಮಾಡಿದೆ, ನಮ್ಮ ವ್ಯವಸ್ಥೆನ ಕುಂಠಿತ ಮಾಡಿದೆ, ನಮ್ಗೆ ಅಪಪ್ರಚಾರ ತಗೊಂಬಂದೆ. ದೇವ್ರಿಲ್ವಪ್ಪ ಇವತ್ತು? ದೇವ್ರಿದ್ದಾನೆ. ಉಪ್ಪಿಡ್ಕ ಸತ್ತಿರೇ ನಮ್ಮ ಜನ್ಮದಲ್ಲಿ ನಮ್ಮ ರಕ್ತ ಅದೇನ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು. ನಾವು ಯಾವ ಥರ ಯಾರಿಗಾರ ಬುಕ್ ಆಯ್ತೀವ, ನಾವು ಯಾರ ಮಾತನಾರ ಕೇಳ್ತೀವ?
ನೀವು ಹೇಳ್ತಿದ್ರಿ ಮರಿಗೌಡ್ರೆ ಬುಕ್ ಆದ್ರು ಅಂತ, ಅವ್ರು ಹೇಳ್ತಾರೆ ನೀವು ಬುಕ್ ಆದ್ರು ಅಂತ. ಇಲ್ಲಿ ಯಾರು ಬುಕ್ ಆಗ್ತಾವ್ರೆ? ಚಾಮುಂಡೇಶ್ವರಿಲಿ ಏನು ನಡೀತಾ ಇದೆ ಅಂತ ಹೇಳಿ ಸರ್.
ಈಗ ಚಾಮುಂಡಿ ಬೆಟ್ಟಕ್ಕೆ ಬರಲಿ, ನಾನು ಬರ್ತೀನಿ ಚಾಮುಂಡಿ ಬೆಟ್ಟಕ್ಕೆ. ಹತ್ತಾರು ಸಾವಿರ ಜನ ಚಾಮುಂಡೇಶ್ವರಿ ಕ್ಷೇತ್ರದ ಜನ ಸೇರಲಿ ಅಲ್ಲಿ. ನಾನು ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕೋತೀನಿ, ಮರಿಗೌಡರು ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕೊಳ್ಳಿ, ಇಬ್ರು ಸತ್ಯ ಮಾಡೋಣ. ಉಪ್ಪಿನ ಗುಡ್ಡೆ ಮೇಲೆ ಕೂತ್ಕ ಸತ್ಯ ಮಾಡಿ ಅಲ್ಲಿ ಆ ಚಾಮುಂಡಿ ತಾಯಿ ಮುಂದ್ಗಡೆ ಹೇಳೋಣ, ಅವನ್ ಡಬಲ್ ಗೇಮ್ ಮಾಡಿದ್ದಾನೆ ಅಂತ ನಾನು ಹೇಳ್ತೀನಿ. ನಾನು ಅವನ್ ಕಂಡಿದ್ದ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದ, ಕಣ್ಣು ಮರಿಯಾಗಿದ್ದ ಅಂತ ಅವನು ಹೇಳಿ. ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಯಾರ ಹತ್ರ ನಾವು ಒಂದು ಒಂದು ಸಿಂಗಲ್ ಟೀನು ಕುಡ್ದಿಲ್ಲ. ಇರೋದು ಇರೋದು ಪಾರ್ಟಿ ಹಂಗೆ ನೋಡೋದು ನಾವು.
ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ಮನದೇವರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಒಬ್ಬ ವ್ಯಕ್ತಿ ಈತ ಅಭ್ಯರ್ಥಿ ಅಂತ ಹೇಳಿದ್ರೆ ಒಂದು ಹುಲ್ಕಡ್ಡಿ ಅವ್ರ ಹೆಸರು ಹೇಳ್ಕೊಂಡು ಗೆದ್ದು ಬಂದಿರತಕ್ಕಂಥ ಕಾಂಗ್ರೆಸ್ ಶಾಸಕರವ್ರೆ. ಬಟ್ ನೀ ಸಿದ್ದರಾಮಯ್ಯನವರೇ ನಿಮ್ಮನ್ನ ಹೆಸರನ್ನ ಪ್ರಿಫರ್ ಮಾಡಿ ಇಲ್ಲಿ ಅನೌನ್ಸ್ ಮಾಡಿದ್ರು. ಮರಿಗೌಡ್ರಿಗೆ ಯಾಕೆ ನಿಮ್ ಕಂಡ್ರೆ ಇಷ್ಟೊಂದು ವಿರೋಧ ಅಂತ, ವಿರೋಧ ಯಾಕೆ ಮಾಡಿದ್ರು ಅಂತ?
ಈಗ ಮರಿಗೌಡನ ಹಿಂಬಾಲಕರು ಯಾರು ಜಿ ಟಿ ದೇವೇಗೌಡರ ಮನೆಗೆ ಹೋಗಿದ್ರು ಅಂತ ಮರಿಗೌಡರು ಕೇಳಿ, ಯಾತಕ್ಕಾಗೋಗಿದ್ರು? ಯಾರು ಎಲೆಕ್ಷನ್ ನಿಂತಿರೋರು ಸ್ವಂತ ಮರಿಗೌಡರ ಹಿಂಬಾಲಿಕರೇ ಜಿ ಟಿ ದೇವೇಗೌಡರ ಮನೆಗೆ ಯಾಕೆ ಹೋಗಿ ಕೂತಿದ್ರು ಬೆಳಿಗ್ಗೆ ಒಂಬತ್ತು ಗಂಟೆಗೆ? ಕಾರಣ ಏನು? ಜನಕ್ಕೆ ಗೊತ್ತು. ಚಾಮುಂಡೇಶ್ವರಿ ಕ್ಷೇತ್ರ ಜನಕ್ಕೆ ಯಾರಿಂದ ಸಿದ್ದೇಗೌಡ ಸೋತ ಅನ್ನೋದು ನಮಗೆ ಬೇರೆಯವರೆಲ್ಲ ಆ ಸುಮಿತ್ರಾ ಕೃಷ್ಣ ಮಾತು ಕೊಟ್ಟಿದ್ದವನ್ನ ಎದುರಿಸಿ ತಗೊಂಡೋಗಿ ಬೇರೆ ಕಡೆ ಎಲ್ಲ ಅವನಿಗೆ ಆಶ್ವಾಸನೆ ಕೊಡಿಸಿ ನಮಗೆ ಕಮಿಟ್ಮೆಂಟನ್ನು ದೂರ ಮಾಡಿಸಿ ಕೊನೆ ದಿನ ಗಂಟೆ ಹ್ಞೂ ಅಂತ ಕೊನೆ ದಿನ ಅವನು ಅವನ್ನ ಸ್ವಿಚ್ ಆಫ್ ಮಾಡಿಸಿ ಕಳಿಸಿ ಎಲ್ಲರಿಗೂ ಏ ಬುಕ್ ಆಗ್ಬಿಟ್ಟಿದ್ದಾನೆ ವೋಟ್ ಮಾಡಬೇಡಿ, ಸಿದ್ದೇಗೌಡ ಬುಕ್ ಆಗ್ಬಿಟ್ಟಿದ್ದಾನೆ ಜಿ ಟಿ ದೇವೇಗೌಡನಂಗ, ಇಲ್ಲ ಬಿ ಜೆ ಪಿಗೆ ಮಾಡಿ, ಇಲ್ಲ ಜೆ ಡಿ ಎಸ್ಗೆ ಜೆ ಡಿ ಎಸ್ಗೆ ಮಾಡಿ. ನಮ್ಮ ಪಕ್ಷದವ್ರೆ. ನಾನು ಅದೇ ಹೇಳ್ತೀನಿಲ್ಲ ಮರಿಗೌಡ್ರಿಗ, ಬರಲಿ ಮರಿಗೌಡರು, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ನಾನು ಅವತ್ತು ಪ್ರೆಸ್ ಮೀಟ್ ಮಾಡಿದ್ನಲ್ಲ, ನನ್ನ ಮಾತು ಒಂದೇನಾರ ಹೆಚ್ಚು ಕಡಿಮೆ ಆಗಿದೆಯಾ? ನಾನು ಏನು ಹೇಳಿದ್ದು ಕರೆಕ್ಟ್ ತಾನೇ? ಅದು ಲೆಟರ್ ಬರ್ದಿ ಅಂತ ಒಪ್ಕೊಳ್ಳಿಲ್ವಾ? ಯಾಕಂದ್ರಿ ಲೆಟರ್ ಬರಿ ಅಂತ ಅವಶ್ಯಕತೆ ಇವನಿಗಿತ್ತು ಮರಿಗೌಡ್ರಿಗೆ. ಈಗ ಕೊಪ್ಪಳ ಹರೀಶ್ ಗೌಡ್ರು ನನಗೆ ಲೆಟರ್ ಬರೆದಿದ್ರು, ಇನ್ನೊಬ್ರು ಲೆಟರ್ ಬರೆದ್ರು. ಅವರು ನೀನು ಅಧ್ಯಕ್ಷರಾಗಿರೋ ಹೊತ್ತಿಗೆ ನಿನಗೆ ಲೆಟರ್ ಕೊಡ್ತಾರೆ ಒಬ್ಬ ಎಮ್ ಎಲ್ ಎ ಅವರು. ನೀನು ಅಧ್ಯಕ್ಷ, ಅಧಿಕಾರಿಗಳನ್ನ ಕರೆದು ನಿನ್ನ ಚೇಂಬರ್ ಕುಣಿಸ್ಕೊಂಡು ನೀನು ಡಿಸ್ಕಸ್ ಮಾಡಬೇಕು ಹೊರತು ನೀನು ಲೆಟರ್ ಕೊಡೋ ಅಂಥದ್ದೇನಿದೆ? ಅಧ್ಯಕ್ಷನ ಪೋರ್ ಇಲ್ವಾ? ನಾವು ಮಾಡಿದೀವಿ ಆಡಳಿತ, ನಾವು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಎಮ್ ಡಿ ಪೈಲಟ್ಕ ನನ್ನ ಚೇಂಬರ್ಗೆ ಬರ್ಬೇಕು. ನಾನು ಎ ಪಿ ಎಂ ಸಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಸೆಕ್ರೆಟರಿ ಪೈಲಟ್ಕ ನನ್ನ ಚೇಂಬರ್ಗೆ ಬರ್ಬೇಕು. ನೀನು ಲೆಟರ್ ಬರೆಯುವಂಥದ್ದು ಏನಿತ್ತಪ್ಪ? ಅವಶ್ಯಕತೆ ಏನಿತ್ತು? ಅಫಿಷಿಯಲ್ ಅಫಿಷಿಯಲ್ ಆಗಿ ಬರೆಯುವಂಥದ್ದು ಇಲ್ಲ, ಕರೆದು ಅಧಿಕಾರಿಗಳನ್ನ ಚರ್ಚೆ ಮಾಡಿ ವಾರ್ನೆ ಮಾಡಿ ಈ ಥರ ಮಾಡ್ಬೇಕು, ಈ ಥರ ನೋಡಿ. ಅಲ್ಲಿ ಉದ್ದೇಶ ಇಷ್ಟೇ, ರಾಕೇಶ್ ಪಾಪಣ್ಣ ಸೈಟ್ ಉಂಟು ಇತ್ತ, ಅವನಿಗೆ ಆರ್ಡರ್ ಆಯಿತು, ಅಪ್ರೂವಲ್ ಆಯಿತು.
ಯಾಕೆ ರಾಕೇಶ್ ಪಾಪಣ್ಣವರು ಕಾಂಗ್ರೆಸ್ಸಲ್ಲೇ ಇರೋದಲ್ವಾ ಸರ್? ಅವ್ರಿಗೂ ಮರಿಗೌಡ್ರಿಗೆ ಏನು ಟೆರಿಟೋರಿಯಲ್ ಫೈಟ್ ಅಂತ?
ಅಲ್ಲಪ್ಪ, ರಾಕೇಶ್ ಪಾಪಣ್ಣ ಬೆಳೆದ್ಬಿಟ್ರೆ ನನ್ ತುಳಿದು ಬಿಡ್ತಾನೆ. ಅವನ್ನೇ ಅವನ್ನ ನಾನು ಮೆಟ್ಟಿಗೆ ಇರಬೇಕು ಹೊರತು ನನ್ನ ಅವನ ಮೆಟ್ಟಿಗೆ ಇರಬಾರ್ದು ಅಂತ ಮರಿಗೌಡ್ರದು. ಅಂದರೆ ರಾಕೇಶ್ ಪಾಪಣ್ಣ ಇತಿಹಾಸನೇ ಬೇರೆ. ಅವರ ಅಪ್ಪ ಅವ್ರ ತಾತನ ಕಾಲದಿಂದನೂ ಒಳ್ಳೆ ಅವರು ಆಸ್ತಿವಂತರು, ವ್ಯವಹಾರಸ್ಥರು, ಹಂಗೆ ಅವರು ಬಂದಿದ್ದಾರೆ. ಅವ್ರು ಯಾವನೋ ಒಬ್ಬರ ಅವರು ಬೆಳೀತಾವನ ಅಂತಂದ್ರೆ ನಿನಗೆ ಬಂದ ಭಾಗ್ಯ ಏನಪ್ಪ? ನೀನು ಯಾಕಪ್ಪ ಅಸೂಯೆ ಪಡ್ತೀಯಾ? ಆ ಪಾಪಣ್ಣ ಬೀರಿ ಉಂಡಿ ಪಾಪಣ್ಣ ಬೀರಿ ಉಂಡಿನ ಬಸವಣ್ಣ ಹಾಳಾದ ಯಾರಿಂದ? ಇವನಿಂದನೇ, ಮರಿಗೌಡನಿಂದನೇ. ರಾಕೇಶ್ ಪಾಪಣ್ಣ ಇವನಿಗೆ ಕೇರ್ ಮಾಡಲ್ಲ ಬಿಡಿ. ಯಾವುದೇ ಕಾರಣಕ್ಕೂ ಮರಿಗೌಡ ರಾಕೇಶ್ ಪಾಪಣ್ಣಗೆ ಎದುರಬೇಕು ಹೊರತು ರಾಕೇಶ್ ಪಾಪಣ್ಣ ಯಾವತ್ತೂ ಮರಿಗೌಡನಿಗೆ ಎದುರ ಗಂಡೇ ಅಲ್ಲ ಅದು.
ನೀವೇ ಮಾವನಹಳ್ಳಿ ಸಿದ್ದೇಗೌಡ್ರಂದ್ರೆ ಎದ್ ಮನ್ಸಪ್ಪ, ನಿಮ್ಮ ವಾಯ್ಸು, ನೀವು ಟೀಕೆ ಮಾಡ್ತಿದ್ದಂಥ ರೀತಿ, ನಿಮ್ಮ ನೇರ ನೇರ ರಾಜಕಾರಣ ಇಷ್ಟಪಟ್ಟೆ ಸಿದ್ದರಾಮಯ್ಯರು ನಿಮ್ಗೆ ಟಿಕೆಟ್ ಕೊಟ್ಟಿದ್ರು. ಬಟ್ ನೀವೇ ಹೇಳ್ತಾ ಇದ್ರಿ ಮರಿಗೌಡ್ರೆ ನನ್ನ ಸೋಲಿಗೆ ಕಾರಣ ಅಂತ. ನಿಮ್ಮಂಥ ಘಟನೆ ಅವರು ಡೈಜೆಷನ್ ಮಾಡ್ಕೊಂಡವ್ರು, ಇನ್ನು ರಾಕೇಶ್ ಪಾಪಣ್ಣ ಯಾವ ಲೆಕ್ಕ ಅಂತ.
ಅಲ್ಲ, ಈಗ ಮರಿಗೌಡರು ಸೋಲದ ಕಾರಣ ಅಂತ ಅಂದ್ರೆ ಮರಿಗೌಡ ಅಂತ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಏನು ತುಂಬಿಲ್ಲ ಓಟು. ಸುಮ್ಮನೆ ಅಪಪ್ರಚಾರ ಮಾಡಿದ್ರೆ ಸಾಕಲ್ವಾ? ಅಪಪ್ರಚಾರ ಮಾಡಿದ್ರೆ ಸಾಕಲ್ವ? ಇದೇನೋ ನಿಜವೇನೋ? ಪಾಪ ಎಷ್ಟು ಜನ ನೊಂದ್ಕೊಂಡಿದ್ದಾರೆ ಗೊತ್ತೇ ಇವತ್ತು. ಆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇನ್ನು ಬರೀ ಹನ್ನೆರಡು ವಾರ ಸಾವಿರ ಓಟು, ಬೂತ್ಗೆ ಇಪ್ಪತ್ತೈದು ಮೂವತ್ತು ಓಟು ಕೊಡೋರು ಜನ. ಅದೆಲ್ಲ ಅಪಪ್ರಚಾರ. ಇವತ್ತು ಸಾವಿರಾರು ಕೋಟಿ ಕೆಲಸವನ್ನು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಮಾಡ್ಬೇಕ ಮಾಡ್ಬೋದಾಯ್ತು. ನಾವು ಚಾಮುಂಡೇಶ್ವರಿ ಕ್ಷೇತ್ರದ ಜನಕ್ಕೆ ನಾವು ಸರಿಯಾಗಿ ಮುಖ ತೋರ್ಸೋಕ್ಕಾಯ್ತಾ ಇಲ್ಲ. ಆ ಪರಿಸ್ಥಿತಿಗೆಲ್ಲ ಬರಬೇಕಾದ್ರೆ ಇದಕ್ಕೆಲ್ಲ ಮರಿಗೌಡ್ರೇ ಕಾರಣ. ಇವತ್ತು ದೇವರು ಆ ಚಾಮುಂಡೇಶ್ವರಿ ನಿಜವಾಗಿದ್ದಾಳಲ್ಲ, ಯಾಕೆ ಖುಷಿ ಪಡ್ತಾ ಇದ್ರಿ ಅಂದ್ರೆ, ನನ್ನ ಮನೆ ನೀನು ಹಾಳು ಮಾಡಿದ್ರೆ, ಬಡವನ ಮನೆ ದೊಡ್ಡವನ ಹಾಳು ಮಾಡಿದ್ರೆ, ದೊಡ್ಡವನ ಮನೆನ ಬಡವನ ಹಾಳು ಮಾಡೋಕ್ಕಾಗಲ್ಲ. ಆ ಭಗವಂತನೇ ಹಾಳು ಮಾಡ್ತಾನಲ್ಲಪ್ಪ. ಈಗ ಭಗವಂತ ಚಾಮುಂಡಿ ತಾಯಿ ಮಡಗಿಲ್ವ ಎದೆ ಮೇಲೆ ಕಾಲ. ಈಗ ಸಾಕಲ್ವಾ? ಇದಕ್ಕಿಂತ ಬೇಕಾ? ಮರಿಗೌಡರು ಸಾಯಾಬ್ರದ ಒಂದು ಹೆಸರಿಲ್ಲ ಹೋದ್ರೆ, ಸಿದ್ದರಾಮಯ್ಯ ಸಾಹೇಬ್ರದ ಒಂದು ಹೆಸರಿಲ್ಲದ ಹೋದ್ರೆ, ನಾನು ಅವನಿಬ್ರು ನಿಂತ್ಕೋತೀವಿ. ಯಾವ ಎಲೆಕ್ಷನ್ಗಾರ ನಾನು ಮುಂದೆ ಗೆಲ್ತಾನೆ ಕೇಳಿ ಅವರು. ಸಾಯಾಬ್ರ ಹೆಸರು ಇಲ್ಲದೆ ಹೋದ್ಮೇಲೆ ಸಾಯಾಬ್ರ ಹೆಸರಿಂದನೇ ಬರ್ಬೇಕು ಅವರು. ಹಾ, ಖಾಲಿ ಮರಿಗೌಡನೆ, ಇನ್ನೇನು ಬರ್ತಿ ಮರಿಗೌಡ್ರಲ್ಲ, ಖಾಲಿ ಮರಿಗೌಡ್ರಿ ಅವರು. ಇವತ್ತು ಎಂಥ ಆಡಳಿತ ಕೊಡ್ತಿದಂಥ ಮನೆಗೆ ಒಂದು ಕುತ್ತು ಬರಬೇಕಾದ್ರೆ, ಒಂದು ಯೋಚನೆ ಮಾಡಬೇಕಾದ್ರೆ ಇವತ್ತು ರಾಜ್ಯ ಜನ ದುಃಖ ಪಡ್ತಾ ಇದ್ದಾರೆ. ಏರ್ಪೋರ್ಟಲ್ಲಿ ಅಟ್ಯಾಕ್ ಮಾಡ್ದಂತ ನೀನು ಸೇರ್ಸ್ಕೊಂಡು ಕೂತ್ಕೋತಾರಾ ಜನ? ಹೆಂಗೆ ಸೇರ್ಸ್ಕೊಂಡು ಕೂತ್ಕೋತಾರೆ? ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಈ ಎಫೆಕ್ಟ್ ಆದ್ದು ಯಾರಿಂದ? ಇವ್ನು ಲೆಟ್ರ್ ಬರೆದವ್ರೆ ಬಿ ಜೆ ಪಿ ಅವ್ರ ಕೈಗೆ, ಅವ್ರ ಕೈಗೆಲ್ಲ ಲೆಟ್ರ್ ಹೋಗ್ದ ಹೋಗಿದ್ರೆ ಇದೆಲ್ಲ ಯಾಕೆ ಬರ್ತಿತ್ತು? ಇವತ್ತು ಮೇಡಮ್ ಅವ್ರಿಗೆ, ಪಾರ್ವತಮ್ಮನಿಗೆ ಇವತ್ತು ಬಂದಿವ ಸೈಟು ಬಿ ಜೆ ಪಿ ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗಲೇ, ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಕೊಟ್ಟಿದ್ದು ಸ್ವಾಮಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಗಂಟೇನು ಸಾಹೇಬ್ರು ಕಾಲದಲ್ಲಿ ಸೈಟ್ ಕೊಟ್ಟಿಲ್ಲ. ಇಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆ ಆಯ್ತದ, ಅವ್ರೇನು ಸಾಹೇಬ್ರೇನು ಸೈಟ್ ಕೊಟ್ಟಿಲ್ಲ. ಸಾಹೇಬ್ರಿಗೆ ಇದು ಗೊತ್ತಿಲ್ಲದು ವಿಚಾರ. ಹಿಂದೆ ಎಷ್ಟು ಜನ Muda ದ ಅಧ್ಯಕ್ಷರಾಗಿದ್ರು? ಯಾವ್ದಾರ ಈಚೆಗೆ ಬಂದಿತ್ತಾ? ಈ ಮಾನಭಾವ ಯಾವಾಗ ಮೂಡಕ್ಕೆ ಬಲಗಾಲ್ ಮಡಗ್ದ ಎಲ್ಲರಿಗೂ ಕೇಳ್ತನ್ ಮಡ್ಬಿಟ್ಟ. ಪಾರ್ವತಮ್ಮನೇ ಇವತ್ತು ಅವ್ ನಮ್ಮ ಯಜಮಾನರಿಗೆ ಇಂಥ ಪ್ರಾಮಾಣಿಕರಿಗೆ ಇವರು ಇಂಥ ನೋವು ಮಡಗಿದ್ರಲ್ಲ ಅಂತ ಹದಿನಾಲ್ಕು ಸೈಟ್ ಕೊಟ್ಟ ಮೇಲೆ ಮರಿಗೌಡರು ಒಂದು ಗಂಟೆ ಉಳಿಯಂಗಿಲ್ಲ ಮೂಡದಲ್ಲಿ, ಕೂರಂಗಿಲ್ಲ. ನೆನ್ನೆ ಮಾಡೋರಲ್ಲ ಮೂಡದಲ್ಲೇ ಪ್ರೆಸ್ ಮೀಟಾ, ರಾಜೀನಾಮೆ ಕೂಡ ಮನಸ್ಥಿತಿ ಇಲ್ಲ ಅಂದ್ರೆ ಈಗ ಒಂದು ಗಾದಿ ಹೇಳ್ತಾರ, ಅದು ಹೇಳ್ಬಾರ್ದು. ನನ್ನಂಥವನಾಗಿದ್ರೆ ಒಂದು ವಾರ ಸೆಕೆಂಡ್ ಇರ್ತಿತ್ತಿಲ್ಲ. ನಮ್ಮಿಂದ ಇನ್ನೊಬ್ರಿಗೆ ನೋವಾಗಿದೆ ಅಂದಿದ್ರೆ ಒಂದು ವಾರ ಸೆಕೆಂಟು ಸೆಕೆಂಡು ರಾಜ್ಯದ ಮುಖ್ಯಮಂತ್ರಿ ಇರಯ್ಯ ಅಂದಿದ್ರು ನಾವು ಇರ್ತಿತ್ತಿಲ್ಲ ಆ ಸ್ಥಾನದಲ್ಲಿ. ಇನ್ನೂ ಮೂಡ ಚೇಂಬರಲ್ಲಿ ಕೂತ್ಕೊಂಡು ನನ್ನ ದಿನ ಪ್ರೆಸ್ ಮೀಟ್ ಮಾಡೋಣಲ್ರಿ. ಯಾವ ಸಾರು ಏನು ಎಲ್ಲ ಬರೀ ನಾಟಕ. ಏನಾಗಿದೆ ಅವ್ರಿಗೆ? ಮರಿಗೌಡನಿಗೆ ಏನಾಗಿದೆ? ಬರೀ ನಾಟಕ ಆಡೋದಷ್ಟೇ. ಹಾಂ, ನಾಟಕದ ಮುಂದೆ ಈಗ ಗೊತ್ತಾಗಿದೆ ಎಲ್ಲರಿಗೂ, ರಾಜ್ಯದ ಜನಕ್ಕಾಗಿರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರದ ಜನ ಸಿದ್ದೇಗೌಡ ಸೋಲ್ಬೇಕಾದ್ರೆ ಯಾರ್ಯಾರಿಂದ ಎಫೆಕ್ಟು ಅನ್ನೋದ ಈಗ ಚಾಮುಂಡೇಶ್ವರಿ ಕ್ಷೇತ್ರದ ಜನಕ್ಕೆ ಎಲ್ಲ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ನೋವುಗಳನ್ನು ಅನುಭವಿಸ್ತಾರೆ ಮರಿಗೌಡರು. ಇಷ್ಟಕ್ಕೆ ನಿಲ್ತಂತ ತಿಳ್ಕೊಬೇಡಿ, ನೋಡಿ ನೀವು ಬೇಕಾರೆ ಮುಂದಿನ ದಿನಗಳಲ್ಲಿ ಮರಿಗೌಡರು ಇನ್ನೂ ನೋವುಗಳನ್ನು ಅನುಭವಿಸ್ತಾರೆ.
ಸಿದ್ದರಾಮಯ್ಯರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಜಿಲ್ಲಾಧಿಕಾರಿ ಶಿಖಾ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಸಿದ್ದರಾಮಯ್ಯನವ್ರಿಗೆ ಹೆಸರಿಗೆ ಕಪ್ಪು ಚುಕ್ಕೆ ಬಂದಿತ್ತು. ಈಗ ಎರಡನೇ ಬಾರಿ ಸಿ ಎಂ ಆದಾಗ ಇವ್ರಿಗೆ Muda ಅಧ್ಯಕ್ಷರು ಕೊಟ್ಟರು. ಒಂದು ಸೆಕೆಂಡ್ ರಿಪೀಟ್ ಆಗ್ತಾ ಇದೆ.
ಈಗ ಸಿಕ್ಕಾ ಅವರು ಸಾಯಾಬ್ರು ಸಿಕ್ಕಾ ಅವ್ರ ಮೇಲೆ ಹೋಗಿ ಗಲಾಟೆ ಮಾಡು ಅಂತ ಹೇಳಿದ್ರಾ? ಯಾವುದೋ ಬೇರೆ ಸೈಟ್ನವರು ಅವರು ನಮ್ಗೆ ನಿಮ್ಗೆ ಇಷ್ಟು ಸೈಟ್ ಕೊಡ್ತೀವಿ ಮಾಡಿಕೊಡಿ ಅಂದಾಗ ಇವರು ಏ ರಾಜ್ಯದ ಮುಖ್ಯಮಂತ್ರಿ ಅಂದಾಗ ನಮ್ಮವರು ಅಂದಾಗ ನಿಮ್ಮವರು ಅಂದ ತಕ್ಷಣ ನೀವು ಹೇಳ್ದಂಗೆ ಮಾಡ್ದಾರಾ? ಕೇಸಾಗ ಅಲ್ಲಿನಿಲ್ವ? ಇನ್ನೂ ತೀರಿಲ್ಲ ಅದು. ಸಿಕ್ಕವರು ಕೇಸು ಇನ್ನೂ ತೀರಿಲ್ಲ.
ಪ್ರಕರಣ ಆದಾಗಲೇ ಸಿದ್ದರಾಮಯ್ಯನವರು ಎಚ್ಚೆತ್ಕೋಬೋದಿತ್ತಲ್ವಾ? ಮತ್ತೆ ಅವ್ರನ್ನೇ ಬಂದು ಕೂರಿಸಿ ಈಗ ತನ್ನ ಕಾಲ್ ಮೇಲೆ ತಾನೇ ಚಪ್ಪಡಿ ಎತ್ತಾಕೊಂಡ್ರ ಅಂತ ಸಿದ್ದರಾಮಯ್ಯನವರು.
ಏನು ಸಿದ್ದರಾಮಯ್ಯ ಏನು ಏನಿಲ್ಲ, ಸಿದ್ದರಾಮಯ್ಯ ಸಾಹೇಬರು ಏನಪ್ಪ ಅಂತಂದ್ರೆ ಅವರು ಮಾತು ಕೊಟ್ಟಂಗೆ ನಡೆಯುವಂಥದ್ದು ಒಂದು ಬುದ್ಧಿ ಅವ್ರದ್ದು. ಒಬ್ಬನಿಗೆ ಏನಾರ ಒಂದು ಮಾತು ಕೊಟ್ಟರೆ ಯಾರು ಹೇಳಿದ್ರು ಕೇಳಲ್ಲ. ಹೌದು, ನಾನು ಹೋಗೋಕ್ಕೂ ಮುಂಚೆ ಏನೋ ಒಂದು ಅವನಿಗೆ ಕೊಡ್ತೀನಿ, ಕೊಟ್ಟಿದ್ರೆ ಐವತ್ತು ಸಾವಿರ ಅಂತ ತಗೋತಿತ್ತಿಲ್ಲ ಬಿಡಿ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಐವತ್ತು ಸಾವಿರ ಒಟ್ಟು ತಗೋತಿತ್ತಿಲ್ಲ ಮರಿಗೌಡ್ರಾಗಿದ್ರೆ. ಅಯ್ಯೋ ಅಯ್ಯೋ ಅಯ್ಯೋ,
ಬೇರೆ ಪಕ್ಷದಲ್ಲಿ ಇದ್ದವ್ರಿಗೆ ಬಿಟ್ಕೊಟ್ರು, ನನಗೆ ಅವಕಾಶ ಸಿಗ್ತಾ ಇತ್ತು, ನಾನು ಅದನ್ನು ತ್ಯಾಗ ಮಾಡಿದೆ. ಬೇರೆ ಪಕ್ಷದಿಂದ ಬಂದವ್ರಿಗೆ ಅವಕಾಶ ಕೊಟ್ವಿ, ಅವರು ಚೆನ್ನಾಗಿ ಬಳಸ್ಕೊಳ್ಳಿಲ್ಲ. ಆ ವ್ಯಕ್ತಿ ಕೂಡ ನನ್ನನ್ನು ಟೀಕೆ ಮಾಡ್ತಾನೆ.
ಅಲ್ಲ, ಈಗ ಕೇಳಿ, ಎಂಬತ್ಮೂರರಲ್ಲಿ ಸಿದ್ದ ಮರಿಗೌಡರು ಸಿದ್ದರಾಮಯ್ಯರ ಜೊತೆಲಿ ಇದ್ರ? ಎಂಬತ್ಮೂರಲ್ಲಿ ಇದ್ದವ್ರು ನಾವು ಸಿದ್ದರಾಮಯ್ಯರ ಜೊತೆಲಿ. ನಮ್ಮನೇಲೇ ಸಿದ್ದರಾಮಯ್ಯ ಸಾಹೇಬರು ಹನ್ನೆರಡು ದಿನ ನಮ್ಮ ತಾಯಿಯವರೇ ಊಟಕ್ಕೆ ಹಾಕಿರೋದು ಎಂಬತ್ಮೂರಲ್ಲಿ ತಕಡಿ ಗುರ್ತು ನಿಂತಾಗ. ಆಗ ಮರಿಗೌಡ್ರು ಎಲ್ಲಿದ್ರು? ಇದ್ದವರೇ ನಮ್ಮ ಲಾಯರ್ ಸಿದ್ದೇಗೌಡರು ಮಾವ, ನಾವು, ನಮ್ಮ ತಂದೆ, ಇವರೇ ಅವ್ರ ಜೊತೆಲಿ ಇದ್ದದ್ದು. ಆಮೇಲೆ ಅನಂತರ ಬಂದು ಸೇರಿ ಎಂಬತ್ಮೂರಲ್ಲಿ ಗೆದ್ದ ಮೇಲೆ ಮರಿಗೌಡರು ಬಂದು ಹಂಗಂಗಂಗಂಗೆ ಸೇರ್ಕೊಂಡು ಸಾಯಾಬ್ರ ತಕ್ಕ ಟೆಚ್ ಇಟ್ಕೊಂಡಿದ್ದು. ಹೌದು, ನಾನೇ ಸೀನಿಯರು, ಎಂಬತ್ಮೂರಲ್ಲಿ ನಾವೇ ತಾನೆ. ಅದೇ ನಮ್ಮ ಮೊದಲನೇ ಓಟು. ಹತ್ತೊಂಬತ್ತು ವರ್ಷ ನನಗೆ ಎಂಬತ್ಮೂರಲ್ಲಿ ವಯಸ್ಸು, ಅದೇ ಮೊದಲನೇ ಓಟು. ನಾವು ಕ್ಯಾ ಸಾಯಾಬ್ರ ಜೊತೆಲಿ ಕ್ಯಾನಸ್ ಹೋಯ್ತವ್ರೆ ನಾವು ಪಾಂಪ್ಲೆಟ್ಸ್ ಹಂಚ್ಕೊಂಡು. ಅವತ್ತಿಂದನೂ ಅವರು ನಮ್ಮ ಪ್ರಾಮಾಣಿಕತೆ ಏನು ಅನ್ನೋದು ಸಾಯಾಬ್ರಿಗೆ ಚೆನ್ನಾಗಿ ಗೊತ್ತಿದೆ.
ಏನಾಗಿದೆ ಗೊತ್ತಾ ಸರ್, ನೀವು ನೀವು ಚಾಮುಂಡೇಶ್ವರಿ ಕ್ಷೇತ್ರದ ಒಂದಷ್ಟು ಲೀಡರ್ಗಳು ನಿಮ್ಮ ನಮ್ಗಳ ಕೋಲ್ಡ್ ವಾರ್ದ ಒಂದು ರಿಸಲ್ಟ್ ಏನು ಬಂತು ಅಂದರೆ ಸಿದ್ದರಾಮಯ್ಯನವ್ರನ್ನ ಇವತ್ತು ಬೆತ್ತಲು ಮಾಡಿಬಿಡ್ತು ರಾಜ್ಯದಲ್ಲಿ. ಅದು ರಾಕೇಶ್ ಪಾಪಣ್ಣ ಆಗಿರ್ಬೋದು, ನೀವು ಆಗ್ಬೋದು, ಮರಿಗೌಡ ಆಗ್ಬೋದು, ನಿಮ್ಮ ನಿಮ್ಮ ಕೋಲ್ಡ್ ವಾರ್ ತೊಗೊಂಡು ಬಂದು ಇಲ್ಲಿಗೆ ನಿಲ್ಲಿಸ್ಬಿಟ್ಟಿದೆ ಅನ್ನೋದು ಚರ್ಚೆ ಆಗ್ತಾ ಇದೆ, ನಿಜನಾ ಅಂತ?
ವ್ಯವಹಾರವೆಲ್ಲ ರಾಕೇಶ್ ಪಾಪಣ್ಣಂಗೆ ತಕ್ಕೋಗುತ್ತೆ ಅನ್ನೋದು ಇವನಿಗೆ ಹಸುವೆ.
ಅದೇ ಕಾರಣ.
ಅದೇ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಸಿದ್ದರಾಮಯ್ಯ ಸಾಹೇಬರು ಎಲ್ಲರನ್ನೂ ಒಂದೇ ಥರ ನೋಡೋದು. ಈಗ ಬಸವಣ್ಣ ಆಗಿರ್ಬೋದು, ಮಾದನಾಯಕ ಕೆಂಪನಾಯಕರಾಗಿರ್ಬೋದು, ನಮ್ಮ ಮಾದೇಗೌಡರಾಗಿರ್ಬೋದು, ನಾವು ಆಗಿರ್ಬೋದು, ರಾಕೇಶ್ ಪಾಪಣ್ಣ ಆಗಿರ್ಬೋದು, ಸಮ್ ಸತ್ಯಪ್ಪನ ಮಗ ಶಿವಣ್ಣವರಾಗಿರ್ಬೋದು. ಇಲ್ಲಿ ಏನು ಈ ಯಾವ ವಿಚಾರದಲ್ಲೂ ನಾವು ಈಗ ನಾವು ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಪ್ಪು ಚುಕ್ಕಿ ಥರ ಅಂತ ಕೆಲಸವನ್ನು ನಾವು ಮಾಡಲಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನು ಅಂದರೆ ಚಾಮುಂಡೇಶ್ವರಿ ಕ್ಷೇತ್ರ ನಾನು ನಿಲ್ತಿದ್ದಂಥ ಕ್ಷೇತ್ರ ಸಿದ್ದೇಗೌಡರು ಕೊಡಬೇಕು, ಸಿದ್ದೇಗೌಡ ಆಗ್ಲಿಂದ ದುಡ್ಕ ಬಂದಿದ್ದಾರೆ ಅಂದ್ಬಿಟ್ಟು ನಾವು ಇದ್ದದ್ದು ನಿಜ. ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದದ್ದು. ಹಂಗೆಲ್ಲ ಎಡವಟ್ಟಾಗಿ ನಾವು ಎರಡು ಸಾವಿರದ ಹದಿಮೂರರಲ್ಲಿ ನಾವು ಜೆ ಡಿ ಎಸ್ಗೆ ಹೋಗ್ಬೇಕಾದ್ರು ಇವನೇ ಕಾರಣ.
ಹಾಂ, ಬೂತ್ಗೆ ಯಾವುದೋ ಬೂತ್ಗೆ ಎತ್ತು ಕಟ್ಟೋದು, ಏ ನೀವು ಬನ್ನಿರಿ ಇಸ್ಕೋಗ್ರಿ, ಅವ್ರು ಇಸ್ಕೋಗ್ರಿ ಅನ್ನೋದು. ಅದು ನಾವ್ಯಾಕೆ ಹೋಯ್ತಿದ್ದೋ? ಕಾರಣಾಂತರದ ಈಗ ನಮಗೆ ಶಾಸಕರಿಂದ, ನಮ್ಮ ಚಾಮುಂಡೇಶ್ವರಿ ಶಾಸಕರಿಂದ ನೋವಾಯಿತು, ಆಯಿತು ಅಂದ್ಬಿಟ್ಟು ಹೋದು. ಸಾಯಾಬ್ರು ನಮ್ಗೆ ಬಿ ಫಾರಂ ಕೊಟ್ಟರು. ನೀ ಪ್ರಾಮಾಣಿಕವಾಗಿ ಮಾಡ್ಬೇಕು ತಾನೆ. ಕೈ ಮುಗಿದು ಹೇಳಿದ್ವಲ್ಲ, ನೀನು ಹೇಳ್ದಂಗೆಲ್ಲ ನಡ್ಕೊಂಡ್ವಲ್ಲ, ನೀನು ಏನೇನು ಹೇಳ್ತಿದ್ದೆ ಹಿಂಗೆ ಹಿಂಗೆ ನಡ್ಕೋಬೇಕು ಹಿಂಗೆ ಹಿಂಗೆ ನಡ್ಬೇಕು ಅಂದಾಗ ನಾವು ಒಂದು ಒಂದು ಮಾತು ನೋಡಿ ಹಂಗೆ ನಡ್ಕೊಂಡಿವಿಲ್ಲ, ನೀವು ಹೇಳ್ದಂಗೆ ನಡ್ಕೊ ಬಂದಿದ್ದೀವಿ ನಾವು. ಕೊನೆಯಲ್ಲಿ ಮೂರು ಜನ ಅಂತ ಹೆಂಗೆ ಹೆಂಗೆ ಕಟ್ಟಾಕ್ಬೇಕು, ನನ್ನ ಅಪಪ್ರಚಾರ ಮಾಡಿ ಫೋನ್ ಆಫ್ ಮಾಡ್ಕೊಬಿಟ್ಟ, ಅದಂಗೆ ಇದು ಹಿಂಗೆ ಬುಕ್ ಆಗ್ಬಿಟ್ಟ ಅಂತ. ಯಾತಿಗೆ ಬುಕ್ ಆಗವಪ್ಪ, ಏನಕ್ಕೆ ಬುಕ್ ಆಗೋಣ? ಇವೆಲ್ಲ ಸುಮ್ಮನೆ ರಾಜ್ಯದ ಜನಕ್ಕಾಗಿರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರದ ಜನ ಒಳ್ಳೆ ಜನ ಇದ್ದಾರೆ, ಯಾರಿಗಾದರೂ ಗೌರವದಿಂದ ಕಾಣ್ತಾರೆ. ಎಲ್ಲರನ್ನೂ ಒಡೆದಾಳುವ ಬುದ್ಧಿ, ಎಲ್ಲರನ್ನೂ ಒಡೆದಾಳುವ ಬುದ್ಧಿ. ಚಾಡಿ ಎಳೆದು ಹೋಗಿ ಅಲ್ಲಿ ಯಾವಾರ ನಮ್ಮ ಪೈಲ್ಗಳು ಹೋದೋ ಬೆಂಗಳೂರಿಗೆ ಅಂತಂದ್ರೆ ಆಗಲೇ ಹೋಗಿ ಅವು ಎತ್ತಿಸಿ ಅವಸೋದು, ಯಾರಿಗೋ ಒಂದು ಸಾವಿರ ಎರಡು ಸಾವಿರ ಕೊಟ್ಬಿಡೋದು. ಯಾರ್ಯಾರ ಪೈಲು ಯಾರು ಇವನಿಗೆ ಆಗದೆ ಹೋದವ್ರು ಪೈಲು ಹೋಗವಂದ್ರೆ ಎತ್ತಿ ಅದನ್ನ ಹೋಗಿ ಔಷಿಸ್ಬಿಡೋದು. ಸಣ್ಣ ರಾಜಕಾರಣದಲ್ಲಿ ಸಣ್ಣ ರಾಜಕಾರಣದ ವ್ಯಕ್ತಿ, ಹಾಂ, ಅದರಲ್ಲಿ ಎರಡು ಮಾತಿಲ್ಲ. ನಾವು ಗಟ್ಟಿ ಇರೋದ್ರಿಂದ ನಾವು ಜ್ಯೂಸ್ ಸಹಿತ ಬೇಕು. ನಾವೇನೋ ಯಾರ ತಂಟೆಗಾರ ಹೋಯ್ತೀವ, ಯಾರಿಗಾರ ಎತ್ತು ಕಟ್ತೀವ? ನಾವಾಯಿತು, ನಾವು ಅವ್ರ ಜನ ಬಂದವ್ರು ಮಾತಾಡ್ ನಮ್ಮ ಕೆಲಸ ಆಯ್ತು ಅಷ್ಟೇ. ಬೇರೆಯವ್ರು ಅವ್ರವ್ರ ಹಣ ಬರ ಏನಿದೆ ಅವ್ರ ಹಂಗೆ ಹೋಯ್ತಾರೆ. ನಾನು ಕನಸಲ್ಲಿ ಕಂಡಿದ್ನಾ ಒಬ್ಬ ರೈತರ ಮಗ ಈ ಮಟ್ಟಕ್ಕೆ ಜಿಲ್ಲಾ ಹಾಲು ಒಕ್ಕೂಟ, ಎ ಪಿ ಎಮ್ ಸಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಅಧ್ಯಕ್ಷ, ದೊಡ್ಡಪತ್ತಿನ ಸಹಕಾರ ಸಂಘ ಅಧ್ಯಕ್ಷನಾಗಿ ಇದ್ದಂಥವನ್ಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಷ್ಟ್ರೀಯ ಪಕ್ಷ, ಏನು ರಾಷ್ಟ್ರೀಯ ಪಕ್ಷದಲ್ಲಿ ಬಿ ಫಾರಂ ತಗತ್ತೀನಿ ಅಂದರೆ ಏನು ಆಟ್ಕುಳಿ ಸಮಾಚಾರವಾ? ಅದು ಸೌರ್ಸಕ್ಕಾಗಿಲ್ಲ ಮರಿಗೌಡ್ರಿಗೆ. ಆದ್ರಿಂದ ನನ್ನ ಸೋಲಿಸಿದ್ರು. ಆ ಚಾಮುಂಡೇಶ್ವರಿ ನನಗೆ ಒಳ್ಳೇದನ್ನೇ ಮಾಡ್ತಾಳೆ. ಚಾಮುಂಡೇಶ್ವರಿ ಕ್ಷೇತ್ರ ಜನ ನನಗೆ ಒಳ್ಳೇದನ್ನೇ ಬಯಸ್ತಾರೆ. ಆ ಚಾಮುಂಡಿ ತಾಯಿ ನನಗೆ ಒಳ್ಳೇದನ್ನೇ ಮಾಡ್ತಾಳೆ. ನಿನಗಂತೂ ಇನ್ನು ಒಂದು ಗ್ರಾಮ ಪಂಚಾಯತಿಗೂ ಬರೋಕ್ಕಾಗಲ್ಲ ನೀನು ಮರಿಗೌಡ.
ಈ ಥರದ ಒಬ್ಬ Muda ಅಧ್ಯಕ್ಷನ ಮೇಲೆ ಏರ್ಪೋರ್ಟ್ನಲ್ಲಿ ಸಿ ಎಂ ಕಾರ್ಯಕ್ರಮದಲ್ಲಿ ಸಾರ್ವಜನಿಕವಾಗಿ ಹಲ್ಲೆ ಆಗ್ತದೆ, ಅಟ್ಯಾಕ್ ಮಾಡ್ತಾರೆ, ಗೋ ಬ್ಯಾಕ್ ಅಂತ ಹೇಳ್ತಾರೆ, ಆಚೆಗೆ ತಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಒಬ್ಬರು ಜಿಲ್ಲಾಧ್ಯಕ್ಷರು ಆ ಒಂದು ಕಾಂಗ್ರೆಸ್ ವ್ಯಕ್ತಿಗಳಿಗೆ ನೋಟಿಸ್ ಕೊಡ್ತಕ್ಕಂಥ ಪ್ರಯತ್ನ ಆಗಲಿಲ್ಲ, ನನ್ನ ರಕ್ಷಣೆಗೆ ಬರಲಿಲ್ಲ ಅನ್ನೋ ನೋವು ತೋಡ್ಕೊಂಡ್ರು.
ಏನು ಜಿಲ್ಲಾಧ್ಯಕ್ಷರು ಕೆಲಸ ಮಾಡ್ತಾ ಇಲ್ವಾ? ವಿಜಯ್ ಕುಮಾರ್ ಜಿಲ್ಲಾಧ್ಯಕ್ಷರು ಕೆಲಸ ಮಾಡ್ತಾ ಇಲ್ವಾ? ಲಕ್ಷ್ಮಣ್ ಅವರು ವಕ್ತಾರಾಗಿ ಇನ್ನೂ ಕೆ ಪಾಪ ಅವರು ಸೋತ್ರು ಕೆಲಸ ಮಾಡ್ತಾ ಇಲ್ವಾ? ನೀ ಏನು ಮಾಡ್ತಾ ಇದೀಯಪ್ಪ? ಸಾಯಾಬರು ಬಂದಾಗ ಮುಂದ್ಗಡೆ ಪೋಚ್ ಕೊಡೋದು, ಎಲ್ಲ ಟಿ ಬಿ ಅವ್ರಿಗೆ ನಿಂತ್ಕೊಳ್ಳೋದು, ಇಲ್ಲದೆ ಹೋದೆಲ್ಲೂ ಸಾಯಾಬ್ರ ಆತ ಇದ್ದಾಗ ಹೋದ್ಮೇಲೆ ಹಂಗೆ ಹೋಗೋದು, ಹಿಂಗೆ ಹಿಂಗೆ ಅವ್ರ ಕೈಲಿ ಹೇಳ್ಸೋದು, ತಲೆ ಕೆಡ್ಸಿಸೋದು, ಆಮೇಲೆ ನಿನ್ನ ರೂಟ್ ನೀನು ಮಾಡೋದು. ಏನೋ ಸಾಯಾಬ್ರತೋ ಭಾರಿ ಅಚ್ಚುಮೆಚ್ಚು ಮರಿಗೌಡ ಅನ್ನಂಗೆ ಕಾಣಬೇಕು ಟಿ ವಿ ಪೇಪರ್ಲಿ. ನಮಗೆ ಆ ಹುಚ್ಚಿಲ್ಲ. ಈ ಟಿ ವಿ ಪೇಪರು ಮುಂದ್ಗಡೆ ನಿಂತ್ಕೊಂಡು ಪೋಚ್ ಕೊಡೋ ಅಂತ ಮು ಹುಚ್ಚು ನಮಗಿಲ್ಲ. ಯಾರ್ಗ ಏನಾರ ಒಂದು ಚೂರು ಇನ್ನು ಹತ್ತು ನಿಮಿಷ ಏನಾರ ಮರಿಗೌಡ್ರು ಪೊಲೀಸ್ನವ್ರು ಕರ್ಕೋಗ್ನಿಲ್ಲ ಅಂದ್ರೆ ಏರ್ಪೋರ್ಟಲ್ಲಿ ನಾಯಿಗೆ ಚೆಚ್ಚಂಗೆ ಚೆಚ್ಚರು ಇವ್ರಿಗೆ. ಅಂದ್ರೆ ಆ ಪೊಲೀಸ್ನವರು
ಬೇಸರ ಆಗ್ಬಿಟ್ಟಿದೆ ಸಿದ್ದರಾಮಯ್ಯ
ಜನಕ್ಕೆ ಫುಲ್ ಬೇಸರ ಇದೆ. ಏ ನೋಡಿ ಸ್ವಾಮಿ, ಏನ್ ನಿನ್ ಗಿಮ್ಮಿಕ್ಕು ಎಲ್ಲಿ ಗಂಟೆ ನಡೀತದೆ ಇವತ್ತಿನ ಪ್ರಪಂಚದಲ್ಲಿ? ಸುಳ್ಳ ಎಲ್ಲಿ ಗಂಟೆ ಹೇಳಕ್ಕಾಯ್ತ? ಒಂದಲ್ಲ ಒಂದಿನ ಅದು ಈಚೆಗೆ ಬಂದೇ ಬರಬೇಕು. ನಾವು ಅದಕ್ಕೆ ಅವತ್ತು ನಿಮ್ಮ ಪ್ರೆಸ್ ಮೀಟ್ ಮಾಡಿದಾಗ ಏನು ಹೇಳಿದೆ? ಒಂದು ಮಾಸುಳ್ಳ ಯಾರ್ಯಾರ ಕೈಲೋ ಮೂರು ನಾಲ್ಕು ಜನದ ಕೈಲಿ ಪ್ರೆಸ್ ಮೀಟ್ ಮಾಡಿಸ್ತಿಲ್ಲಪ್ಪ, ಪ್ರೆಸ್ ಮೀಟ್ ಮಾಡಿಸ್ತಿಯಲ್ಲ. ಇವತ್ತು ಆ ಮೂರು ನಾಲ್ಕು ಜನ ಪ್ರೆಸ್ ಮೀಟ್ ಮಾಡಿದ್ರಲ್ಲ ನಿನ್ನ ನಿನ್ನ ಪರವಾಗಿ, ಅವ್ರಿಗೆ ಅರ್ಥ ಆಗ್ಬೇ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೀನಿ ನಾನು. ಸಿದ್ದೇಗೌಡ ಏನು ಮಾತಾಡ್ದ ಇದು ಸತ್ಯವಾಗಿದೆ ಅಂತೇಳಿ ಅರ್ಥವಾಗಿದೆ ಅವ್ರಿಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದೇ ಹೇಳಿದ್ನಲ್ಲ, ಈಗ ನೆನ್ನೆನೇ ಹೇಳಿದ್ನಲ್ಲ ಲೆಟರ್ ಬರೆದ ಸತ್ಯ ಅಂತ. ನಾನು ಹೇಳಿದ್ದು ಅದೇ ತಾನೇ. ಆಯ್ತು, ಡಿ ಸಿ ಅವ್ರಿಗೆ ಲೆಟರ್ ಕೊಡಂತ ಭ್ರಮೆ ನಿನಗೇನಿತ್ತಪ್ಪ? ಒಬ್ಬ Muda ಅಧ್ಯಕ್ಷನಾಗಿ ನಿನಗೆ ಪವರ್ ಇತ್ತಲ್ಲಪ್ಪ. ಈಗ ಕೆ ಡಿ ಪಿ ಮೀಟಿಂಗ್ಗೆ ಹೋಗ್ಲಿಲ್ಲ ನೀನು? ಆ ನೀನು ಅಂದ ನಿಂದೆ ಪಾತ್ರ ಅಲ್ಲಿ. ಹಾಂ, ಒಬ್ಬ Muda ಅಧ್ಯಕ್ಷ ಕೆ ಡಿ ಬಿ ಪಿ ಮೀಟಿಂಗ್ಗೆ ಗೈಹಾಜರು ಅಂತ ಅಂದ್ರೆ ಇನ್ನೆಷ್ಟು ಇನ್ನೆಷ್ಟು ಗಂಟೆ ನೀನು ಅಲ್ಲಿರಬೇಕು ಆ ಚೇಂಬರಲ್ಲಿ? ಇದಕ್ಕೆ ಯಾವಾಗಲೂ ನನಗೆ ಇನ್ನೊಬ್ಬ ಕೆಟ್ಟದ್ದು ಮಾಡ್ತಾವನಂತ ಅಂದ್ರೂ ನಾವು ಇನ್ನೊಬ್ರಿಗೆ ಕೆಟ್ಟದ್ದನ್ನು ಬಯಸಬಾರ್ದು. ಆವಾಗಲೇ ಆ ಭಗವಂತನೇ ಆಗಲಿ ಜನವೇ ಆಗಲಿ ಒಳ್ಳೇದು ಮಾಡೋದು. ಏನು ನೀನು ಕೆಟ್ಟದ್ನೇ ಮಾಡ್ಕ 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 ನಾನೇ ನಾನೇ ಅನ್ಕ ಬಂದರೆ ಎಲ್ಲಿ ಗಂಟೆ ಭಗವಂತ ನೋಡ್ತಾನೆ? ನೀನು ಹೆಂಗಾರ ಇದಾಲಿಯಪ್ಪ ನಿಂದು. ಈ ರಾಜ್ಯದ ಮುಖ್ಯಮಂತ್ರಿ ಮನೆಗೆ ನೀನು ಇದು ತಂದ್ಬಿಡ್ದಿಲ್ಲ, ಕಳಂಕ ತಂದ್ಬಿಡ್ದಿಲ್ಲ. ಮನೆ ದೇವರು ಮನೆ ದೇವರು ಒಂದೊಂದು ಒಂದೇ ತಾನೇ ಇಲ್ಲಿ ಗಂಟ ಅವನಿಗೆ ಮಾಡ್ಕೊ ಬಂದದ್ದು. ಮನೆ ದೇವ್ರು ಏನು ಸಾಯಾಬ್ರು ಇವನ್ ಏನು ಕಚ್ಕೊಂಡು ಕೂತಿದ್ರಾ? ಹೋಗೋದು, ಕೈ ಮುಗಿಯೋದು, ಕಾಲು ಬೀಳೋದು, ಏನು ಜನಗಳಿಗೆ ಹೇಳ್ಸೋದು, ಏನೋ ಒಂದು ಮಾಡ್ತಿದ್ರು ಪಾಪ. ನನಗೂ ನಾವು ಹೋದ್ರೆ ನಮ್ಗೆ ಬಿಟ್ಬಿಟ್ಟಾರ, ಸಾಯಂಗ್ ಮಾಡಬೇಕು ಅಂದ್ರೆ ಮಾಡ್ತಾರೆ. ಅದನ್ನು ನಾವು ದುರುಪಯೋಗ ಪಡಿಸ್ಕೋಬಾರ್ದು. ಅವ್ರ ಕಳ ಅದು ಗೊತ್ತಿಲ್ಲ ನಂಗೆ, ಹತ್ರ ಕೇಳಿ ಕೊಡ್ತಾರೆ ಇನ್ನೋ, ಹತ್ರ ಕೂಡ್ತಾರೆ ಇನ್ನೋ, ಅದು ಗೊತ್ತಿಲ್ಲ ನನಗೆ, ಅವೆಲ್ಲ ನಮಗೆ ಗೊತ್ತಿಲ್ಲದ ವಿಚಾರ. ಒಟ್ಟಲ್ಲಿ ಇನ್ನೆಲ್ಲ ಹತ್ರ ಕೂಡ್ತಾರೆ. ಕೆ ಡಿ ಪಿ ಮೀಟಿಂಗ್ ಇತಿಹಾಸ, ಇದೊಂದು ದಾಖಲೆ. ಕೆ ಡಿ ಪಿ ಮೀಟಿಂಗ್ಗೆ Muda ಅಧ್ಯಕ್ಷ ಇಲ್ಲ ಇಲ್ಲದಂತೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾತ್ರಿ ಹತ್ತು ಗಂಟೆ ಗಂಟ ಕೆ ಡಿ ಪಿ ಮೀಟಿಂಗ್ ಮಾಡವ್ರೆ, ಅಲ್ಲಿ Muda ಅಧ್ಯಕ್ಷ ಇಲ್ಲ ಅಂತಂದ್ರೆ ಇದೊಂದು ಇತಿಹಾಸ ಇದೆ. ಚಾಮುಂಡೇಶ್ವರಿ ಇದಕ್ಕೆ ಎಚ್ಚರಿಕೆ ತಗೋಬೇಕೀಗ. ಇನ್ನೊಬ್ಬನ ಮನೆ ಹಾಳು ಮಾಡೋದು ಅಷ್ಟು ಸುಲಭ ಅಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾವನಹಳ್ಳಿ ಸಿದ್ದೇಗೌಡರವರ ಮಾತು. ರಾಜ್ಯದ ಜನ ಈಗಾಗಲೇ ಎಚ್ಚೆತ್ಕೊಂಡಿದ್ದಾರೆ. ಮರಿಗೌಡರವರು ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ನೆರಳಿನಲ್ಲಿ ಬೆಳ್ಕೊಬಂದರು. ಆದರೆ ಇವತ್ತು ಮರಿಗೌಡ ಅವರದೇ ಸಮುದಾಯದ ಮುಖಂಡರ ವಿರುದ್ಧ ಆತಂಕವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ನಾನು ಪ್ರ ಏನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ ಅಷ್ಟು ವಿಚಾರಗಳನ್ನು ಈಗ ಮರಿಗೌಡ ಸ್ವಯಂ ಪ್ರೇರಿತವಾಗಿ ಒಪ್ಕೊಂಡಿದ್ದಾರೆ. ಮರಿಗೌಡರವರು ಮಾಡಿದಂತಹ ಒಂದು ಪ್ರಹಸನ ಏನಿದೆ, ಇವು ಆಯುಕ್ತರಿಗೆ ಬರೆದಂಥ ಒಂದು ಲೆಟರ್ ಏನಿದೆ, ಈ ಲೆಟರ್ ಇವತ್ತು ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ಸಂಕಷ್ಟಕ್ಕೆ ಬರಲಿಕ್ಕೆ ಸಾಧ್ಯ ಅನ್ನೋ ಒಂದು ಸ್ಫೋಟಕ ಮಾಹಿತಿಯನ್ನು ಇಟ್ಟಿದ್ದಾರೆ. ಅಂದರೆ ತಾಯಿ ಚಾಮುಂಡೇಶ್ವರಿ ನೋಡ್ತಾ ಇದ್ದಾರೆ, ಕರ್ಮ is back ಅನ್ನೋದೀಗ ಸಾಬೀತಾಗಿದೆ ಅನ್ನೋದು ಅವರ ಮಾತು. ಕ್ಯಾಮ್ರಾ ಪರ್ಸನ್ ವೀರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.